ಈ ವಿಡಿಯೋದಲ್ಲಿ ನಾನು 5ನೇತರಗತಿಗಣಿತ ಅಧ್ಯಾಯ-5 ಭಿನ್ನರಾಶಿಗಳು ಅಭ್ಯಾಸ 5.3 ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ನೋಡಿ. ಸಮಾನ ಭಿನ್ನರಾಶಿಗಳು ಈ ಉದಾಹರಣೆ ಕೊಟ್ಟರು ನೋಡ್ರಿ. ಈ ಕೇಕ್ಗಳನ್ನ ಗಮನಿಸಿ. ಅಂದ್ರೆ ಇಲ್ಲಿ ಒಂದು ಕೇಕ್ ಐತಿ, ಇಲ್ಲಿ ಭಾಗಗಳನ್ನಾಗಿ ಮಾಡ್ರ. ಈ ಕೇಕು ಒಂದ್ ಕೇಕು ಇಲ್ಲಿ 2 ಭಾಗಗಳನ್ನಾಗಿ ಮಾಡ್ಯಾರ. ಇಲ್ಲಿ 4 ಭಾಗಗಳಲ್ಲಿ 2 ಭಾಗ ಮಾಡಿ ಒಂದು ಭಾಗ ಪರಿಗಣಿಸಾರ. ಇಲ್ಲಿ 4 ಭಾಗ ಮಾಡಿ 2 ಭಾಗವನ್ನ ಪರಿಗಣಿಸಾರ. ಇನ್ನ ಇಲ್ಲಿ 8 ಭಾಗ ಮಾಡಿ 4 ಭಾಗವನ್ನ ಪರಿಗಣಿಸಾರ. ಅಂದ್ರೆ ಕಲರ್ ಹಚ್ಚಾರ ಅಂತ ಪರಿಗಣಿಸಾರ ಅಂದ್ರೆ ಕಲರ್ ಹಚ್ಚಾರ. ಎಲ್ಲಾ ಚಿತ್ರಗಳಲ್ಲಿಯೂ ಬಣ್ಣ ಹಚ್ಚಿರುವ ಭಾಗಗಳು ಸಮ ಅಳತೆಯಲ್ಲಿವೆ. ಪ್ರತಿಯೊಂದು ಕೇಕ್ನಲ್ಲಿಯೂ ಅದರ ಅರ್ಧ ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಅಂದರೆ 2ನೇ 1 = 4ನೇ 2 = 8ನೇ 4. ಈ ರೀತಿಯ ಭಿನ್ನರಾಶಿಗಳಿಗೆ ಸಮಾನ ಭಿನ್ನರಾಶಿ ಎನ್ನುತ್ತೇವೆ. ಸಮಾನ ಭಿನ್ನರಾಶಿ ಅಂದ್ರ ಡೆಫಿನಿಷನ್ ನೋಡ್ರಿ. ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನ ಸೂಚಿಸುತ್ತವೆಯೋ ಅಂತಹವು ಸಮಾನ ಭಿನ್ನರಾಶಿಗಳು. ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನ ಸೂಚಿಸ್ತವೋ ಅಂತವಕ್ಕ ಸಮಾನ ಭಿನ್ನರಾಶಿಗಳು ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆ ಕೊಟ್ಟರು ನೋಡ್ರಿ. ಇಲ್ಲಿ ಒಂದು ಆಯತವನ್ನ ತಗೊಂಡು 3 ಭಾಗವನ್ನಾಗಿ ಮಾಡ್ಯಾರ, ಒಂದು ಭಾಗಕ್ಕೆ ಕಲರ್ ಹಚ್ಚಾರ. ಇದೇ ಆಯತವನ್ನ 6 ಭಾಗ ಮಾಡ್ಯಾರ, 2 ಭಾಗಕ್ಕೆ ಕಲರ್ ಹಚ್ಚಾರ. ಅದೇ ಆಯತವನ್ನ 9 ಭಾಗ ಮಾಡಿ 3 ಭಾಗಗಳಿಗೆ ಬಣ್ಣ ಹಚ್ಚಾರ. ನೆಕ್ಸ್ಟ್ ಅದೇ ಆಯತವನ್ನ 12 ಭಾಗ ಮಾಡಿ 4 ಭಾಗಗಳಿಗೆ ಬಣ್ಣ ಹಚ್ಚಾರ. ಇವು ಎಲ್ಲವೂ ಸಮ. ಅಂದ್ರ 3ನೇ 1 = 6ನೇ 2 = 9ನೇ 3 = 12ನೇ 4. ಇವು ಎಲ್ಲ ಸಮಾನ ಭಿನ್ನರಾಶಿಗಳು. ಅಂದ್ರ ಸಮಾನ ಭಿನ್ನರಾಶಿಗಳನ್ನ ಕಂಡುಹಿಡಿಯಲು ಭಿನ್ನರಾಶಿಗಳ ಅಂಶ ಮತ್ತು ಛೇದವನ್ನ ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. ಇಲ್ಲಿ ನೋಡ್ರಿ, 1/3 ಈ ಕೊಟ್ಟಿರುವ ಭಿನ್ನರಾಶಿ ಆಗಿತ್ತು ಅಂದ್ರ ಅದಕ್ಕೆ 2ರಿಂದ ಗುಣಾಕಾರ ಮಾಡಿದ್ರ ಅಂಶ ಮತ್ತು ಛೇದಕ್ಕೆ ಏನ್ ಬರುತ್ತೆ ನಮ್ಗ? 1 × 2 1 × 2 ಡಿವೈಡೆಡ್ ಬೈ 3 × 2.
1 × 2 ಅಂತಂದ್ರ 1 ಗುಣಾಕಾರ 2 ಅಂದ್ರ 2, 3 ಗುಣಾಕಾರ 2 ಅಂತಂದ್ರ 6, ಅಂದ್ರ 6ನೇ 2 ಬಂತು. ಇಲ್ಲ ಐತಲ್ಲ 6ನೇ 2. 3ರಿಂದ ಗುಣಾಕಾರ ಮಾಡಿದ್ರ 9/3/9 ಬರುತ್ತಾ. 4ರಿಂದ ಗುಣಾಕಾರ ಮಾಡಿದ್ರ 4/12 ಬರುತ್ತ. ಇವು ಎಲ್ಲ ಭಿನ್ನರಾಶಿಗಳು ಸಮ ಅಂತ. ಇನ್ನ ಸಮಾನ ಭಿನ್ನರಾಶಿಗಳನ್ನ ಪರಿಶೀಲಿಸುವುದು. ಈಗ ಎರಡು ಭಿನ್ನರಾಶಿ ಕೊಟ್ಬಿಟ್ಟಿರ್ತಾರ, ಅವು ಸಮ ಅದಾವೆ ಇಲ್ಲ ಅಂತ ಹೆಂಗ್ ಪರಿಶೀಲಿಸುವುದು ನೋಡ್ರಿ. ಎ 4ನೇ 3 ಮತ್ತು 12ನೇ 9 ಓರೆ ಗುಣಾಕಾರ ಮಾಡಿ ಪರಿಶೀಲಿಸುವುದು ಅಂತ. ಓರೆ ಗುಣಾಕಾರ ಅಂದ್ರ ಇಲ್ಲೇ ಗುಣಾಕಾರ ಮಾಡಿ ಈಕ್ವಲ್ ಟು ಚಿಹ್ನೆ ಹಾಕ್ಬಿಟ್ರ ಮತ್ ತಪ್ಪಾಗುತ್ತ. ಯಾಕಂದ್ರ ಇಲ್ಲಿ ನೋಡ್ರಿ, ಸಮ ಭಿನ್ನರಾಶಿ ಬಂದಿದ್ರ ಏನು ಸಮಸ್ಯೆ ಆಗಲ್ಲ. ಅದೇ ಸಮ ಇರ್ಲಿಲ್ಲ ಭಿನ್ನರಾಶಿ ಅಂತಂದಾಗ ಈ 36 = 42 ಅಂತ ಬರಿಬಾರ್ದು. ಆದ್ರಿಂದ ಓರೆ ಗುಣಾಕಾರ ಮಾಡುವ ವಿಧಾನ ನೋಡ್ರಿ. 3/4 9/12 ಹಿಂಗ್ ಬರ್ಕೊಂಡ್ರಿ. ಓರೆ ಗುಣಾಕಾರ ಚಿಹ್ನೆ ಹಾಕೋಬೇಕು, ಸರಿನಾ? ಈ ರೀತಿ ಚಿಹ್ನೆ ಹಾಕೊಂಡು 3 × 12 ಒಂದ್ಸರಿ ಗುಣಾಕಾರ ಮಾಡ್ಬೇಕು. ಈಕ್ವಲ್ ಟು 3 × 12 ಅಂದ್ರ 12 ಮೂರ್ಲೆ 36, ಇದು ಒಂದಾಯ್ತು. ನೆಕ್ಸ್ಟ್ 4 × 9, 4 × 9, 4 9 36. ಈಗ ಎರಡು ಸಮ ಅದವು, ಆದ್ದರಿಂದ 36 = 36 ಅಂತ ಬರ್ಕೊಂಡು ಎರಡು ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳು ಅಂತ ಬರಿತೀವಿ. ಅದನ್ನೇ ಇಲ್ಲಿ ನೋಡ್ರಿ, ಇಲ್ಲಿ ಓರೆ ಗುಣಾಕಾರ ಮಾಡಿದ್ರ 18 36, 7 8 7 6 42, 36 is not equal to 42. ಆದ್ದರಿಂದ 7ನೇ 2 is not equal to 18ನೇ 6. 2/7 ಮತ್ತು 6/18 ಸಮಾನ ಭಿನ್ನರಾಶಿಗಳಲ್ಲ ಅಂತ ಹೇಳ್ತೀವಿ. ಸಿಂಪಲ್ ಇದೆ. ಅಂದರೆ ಕೊಟ್ಟಿರುವ ಎರಡು ಭಿನ್ನರಾಶಿಗಳಲ್ಲಿ ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನ ಇನ್ನೊಂದು ಭಿನ್ನರಾಶಿಯ ಛೇದ ಮತ್ತು ಅಂಶಕ್ಕೆ ಓರೆ ಗುಣಾಕಾರ ಮಾಡಿದಾಗ ಬರುವ ಗುಣಲಬ್ಧವು ಸಮನಾಗಿದ್ದರೆ ಆ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳು. ಎರಡು ಭಿನ್ನರಾಶಿಗಳ ಓರೆ ಗುಣಾಕಾರ ಮಾಡಿದಾಗ ಗುಣಲಬ್ಧವು ಅಸಮ ಆಗಿದ್ದಲ್ಲಿ ಆ ಭಿನ್ನರಾಶಿಗಳು ಸಮಾನ ಆಗಿರುವುದಿಲ್ಲ. ಇದು ನಿಯಮ.
ಈಗ ಕೊಟ್ಟಿರುವ ಅಂಶ ಮತ್ತು ಛೇದಗಳಿಗೆ ಒಂದೇ ಸಂಖ್ಯೆಯ ಸಮಾನ ಭಿನ್ನರಾಶಿಗಳನ್ನ ಕಂಡುಹಿಡಿಯುವುದು. ಯಾವ ರೀತಿ ಸಮಾನ ಭಿನ್ನರಾಶಿ ಕಂಡುಹಿಡಿಯುವುದು ಅಂತ ನೋಡ್ರಿ. 2/5 ಕೊಟ್ಟಾರ, ಅಂದ್ರ 5ನೇ 2 ಕೊಟ್ಟಾರ, ಇಲ್ಲೇ 15 ಅಂತ ಸಂಖ್ಯೆ ಕೊಟ್ಬಿಟ್ರ. 5ಕ್ಕ ಏನನ್ನ ಗುಣಾಕಾರ ಮಾಡಿದ್ರ 15 ಬರುತ್ತೀಗ. 2/5 ಏನನ್ನ ಗುಣಾಕಾರ ಮಾಡಿದ್ರ ಅಂಶ ಮತ್ತು ಛೇದಕ್ಕ ಇಲ್ಲಿ ಛೇದ 15 ಬರುತ್ತಾ ಅಂತ ಹೇಳ್ಬಿಟ್ರು ಅವರು. ಅಂದ್ರ 3ಅನ್ನು ಗುಣಾಕಾರ ಮಾಡಿದಾಗ ನೋಡ್ರಿ, 3 5 15, ಇದು ಫಿಕ್ಸ್ 15 ಆಯ್ತು. ಈಗ 2 8 3, ಇದು 15, 2 3 6, ಅಂದ್ರೆ ಇಲ್ಲಿ ಏನ್ ಬರ್ಬೇಕು? 6 ಬರ್ಬೇಕು. 6 ಬಂದಿದೆ, 6/15. ಇನ್ನ 3 7 ಕೊಟ್ರ, ಇಲ್ಲಿ ಬಾಕ್ಸ್ ಹಾಕ್ಯಾರ, 12 ಕೊಟ್ರ, ಅಂಶದೊಳಗೆ 12 ಕೊಟ್ರ ಛೇದದೊಳಗೆ ಏನ್ ಬರುತ್ತಾ? 3 3ಕ್ಕೆ 4ರಿಂದ ಗುಣಾಕಾರ ಮಾಡಿದ್ರೆ 12 ಬರುತ್ತಾ. ಅಂದ್ರ 7ಕ್ಕೂ 4ರಿಂದ ಗುಣಾಕಾರ ಮಾಡಿದ್ರ 4 7 28, ಇಲ್ಲಿ ಏನ್ ಬರ್ಬೇಕು? 28 ಬರ್ಬೇಕು. ಈಗ ಅಭ್ಯಾಸವನ್ನ ನೋಡಿ. ಅಭ್ಯಾಸ 5.3, ಈ ಸರಣಿಯನ್ನ ಪೂರ್ಣಗೊಳಿಸಿರಿ. 2/3, 2ರಿಂದ ಗುಣಾಕಾರ ಮಾಡಿದ್ರ ಅಂಶಕ್ಕ ಮತ್ತು ಛೇದಕ್ಕ ಅವಾಗ ಏನ್ ಬರುತ್ತಾ? 4/6 ಬರುತ್ತಾ. 3ರಿಂದ ಗುಣಾಕಾರ ಮಾಡಿದ್ರ 2 3 6/9 ಬರುತ್ತಾ. 4ರಿಂದ ಗುಣಾಕಾರ ಮಾಡಿದ್ರ 2 4 8, ಇದಕ್ಕ 4 3 12, ಇಲ್ಲಿ ಏನ್ ಬರುತ್ತ ಹಂಗಂದ್ರ 12 ಬರುತ್ತೆ. ಸಿಂಪಲ್ ಇದೆ. ನೆಕ್ಸ್ಟ್ ಎರಡನೇದ್ ನೋಡ್ರಿ, ಇಲ್ಲಿ 14 ಕೊಟ್ಬಿಟ್ರ ಎರಡರಲ್ಲೇ ಗುಣಾಕಾರ ಮಾಡ್ರ ಅಂಶ ಮತ್ತು ಛೇದಕ್ಕ ಅಂತ. ಇಲ್ಲೇ 5 7 10/14 ಆಯ್ತು. ನೆಕ್ಸ್ಟ್ ಇಲ್ಲಿ 15 ಕೊಟ್ರ ಅಂದ್ರ ಮೂರಲ್ಲೇ ಗುಣಾಕಾರ ಮಾಡ್ತಾ ಇದಾರೆ. ಈಗ 3 5 3 15, 7 3 21. ನೆಕ್ಸ್ಟ್ ಇದು 21. ನೆಕ್ಸ್ಟ್ 4ರಲ್ಲೇ ಗುಣಾಕಾರ ಮಾಡ್ರಿ ನೋಡ್ರಿ, 7 7ರ್ಲೆ 7 6 42. ನೆಕ್ಸ್ಟ್ 5ರಲ್ಲೇ ಗುಣಾಕಾರ ಇಲ್ಲೇ 3ರಲ್ಲೇ ಗುಣಾಕಾರ ಮಾಡಿದ್ರು, 4ರಲ್ಲೇ ಗುಣಾಕಾರ ಮಾಡ್ಬೇಕಾಗಿತ್ತು, ಆದ್ರ 6ರಲ್ಲೇ ಗುಣಾಕಾರ ಮಾಡಿದ್ರು ಅವರು. 5 6 30, 7 6 42. ನೋಡ್ರಿ ಈ ರೀತಿ ಸಿಂಪಲ್ ಇದೆ. ಅಲ್ಲಿ ಕೊಟ್ಟಿರೋದು ಏನು ನೋಡ್ಕೊಂಡು ಗುಣಾಕಾರ ಏನ್ ಮಾಡ್ಯಾರ ಅಂತ ಗೊತ್ತಾಗಬೇಕು. ನೆಕ್ಸ್ಟ್ ಮುಂದಿನ 3 ಸಮಾನ ಭಿನ್ನರಾಶಿಗಳನ್ನ ಬರೆಯಿರಿ ಅಂತ ಹೇಳ್ಯಾರ. ಈಗ 2/5, 2ರಿಂದ ಗುಣಾಕಾರ ಮಾಡಿದ್ರ 4/10 ಬಂತು. 3ರಿಂದ ಗುಣಾಕಾರ ಮಾಡಿದ್ರ 2/5ಕ್ಕ 3ರಿಂದ ಅಂಶ ಮತ್ತು ಛೇದಕ್ಕೆ ಗುಣಾಕಾರ ಮಾಡಿದ್ರೆ ಏನ್ ಬರುತ್ತ? 3 7 6, 3 5 15, ಇಲ್ಲಿ ಏನ್ ಬರುತ್ತ? 6/15 ಬಂತು. ನೆಕ್ಸ್ಟ್ 4ರಿಂದ ಗುಣಾಕಾರ ಮಾಡಿದ್ರ 2/5ಕ್ಕ 4ರಿಂದ ಗುಣಾಕಾರ ಮಾಡ್ರಿ, ನಾಲ್ಕೆರಡ್ಲೆ ಎಂಟು, ನಾಲ್ಕೈದ್ಲೆ 20, 8/20 ಆಯ್ತು. ನೆಕ್ಸ್ಟ್ ಐದರಿಂದ ಗುಣಾಕಾರ ಮಾಡ್ರಿ, 2/5 ತಗೋರಿ. ಅಂಶಕ್ಕ ಮತ್ತು ಛೇದಕ್ಕ ಐದರಿಂದ ಗುಣಾಕಾರ ಮಾಡಿದ್ರ ಎರಡು ಐದ್ಲೆ 10, ಐದ್ ಐದ್ಲೆ 25, 10/25. ಇದು ಒಂದು ಮುಗೀತು. ನೆಕ್ಸ್ಟ್ ಮೂರನೇದ್ ನೋಡ್ರಿ, ಎರಡನೇದ್ದು 3/8 ಕೊಟ್ರ 6/16 ಅಂದ್ರೆ ಎರಡರಿಂದ ಗುಣಾಕಾರ ಮಾಡಿದ್ರ 3/8ಕ್ಕ ಅಂಶ ಮತ್ತು ಛೇದಕ್ಕೆ ಎರಡರಿಂದ ಗುಣಾಕಾರ ಮಾಡಿದ್ರ 6/16 ಬರುತ್ತ. ಮೂರರಿಂದ ಗುಣಾಕಾರ ಮಾಡಿದಾಗ ಮೂರ್ ಮೂರ್ಲೆ ಒಂಬತ್ತು, ಮೂರ ಎಂಟ್ಲೆ 24. ನೆಕ್ಸ್ಟ್ ನಾಲ್ಕರಿಂದ ಗುಣಾಕಾರ ಮಾಡೋಣ, ನಾಲ್ಕು ಮೂರ್ಲೆ 12, ನಾಲ್ಕ ಎಂಟ್ಲೆ 32. ಐದರಿಂದ ಗುಣಾಕಾರ ಮಾಡಿದ್ರಾಗ ಐದ ಮೂರ್ಲೆ 15, ಐದ ಎಂಟ್ಲೆ 40, ಈ ರೀತಿ. ನೆಕ್ಸ್ಟ್ 9/11 ಎರಡರಿಂದ ಗುಣಾಕಾರ ಮಾಡ್ಯಾರ, ಒಂಬತ್ತೇಳೆ 18, ಹನ್ನೊಂದೇಳೆ 22. ಈಗ ಮೂರರಿಂದ ಗುಣಾಕಾರ ಮಾಡ್ರಿ, ಮೂರ ಮೂರ ಒಂಬತ್ಲೆ 27, ಮೂರ ಹನ್ನೊಂದ್ಲೆ 33. ನೆಕ್ಸ್ಟ್ ನಾಲ್ಕರಿಂದ ಗುಣಾಕಾರ ಮಾಡಿದ್ರಾಗ ನಾಲ್ಕ ಒಂಬತ್ಲೆ 36, ನಾಲ್ಕ ಹನ್ನೊಂದ್ಲೆ 44. ಐದರಿಂದ ಗುಣಾಕಾರ ಮಾಡನ್ರಿ, ಐದ ಒಂಬತ್ಲೆ 45, ಐದ ಹನ್ನೊಂದ್ಲೆ 55. ಈ ರೀತಿ ಸಿಂಪಲ್ ಇದೆ. ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳು ಸಮಾನ ಆಗಿವೆಯೇ ಪರೀಕ್ಷಿಸಿ ಅಂತ ಹೇಳ್ಯಾರ. ನೋಡ್ರಿ, ಈಗ ಮೆಥಡ್ ಹೇಳ್ತಲ್ಲ ಆ ರೀತಿ ಪರೀಕ್ಷೆ ಮಾಡೋದು. ಈ ಕಡೆ ನಾ ಮಾಡ್ಬಿಡ್ತೀನಿ. ಒಂದನೇದ್ದು 3/5, 18/30. ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ 3 ಇಂಟು 30 is equal to ಮೂರ ಮೂವತ್ಲೆ 90. ನೆಕ್ಸ್ಟ್ ಐದು ಇಂಟು 18, ಹದಿನೆಂಟು ಐದ್ಲೆ 90, ಅಂದ್ರೆ 90 is equal to 90 ಆಯಿತು. ಫೋರ್ 3/5 ಮತ್ತು 3/5 ಮತ್ತು 18/30 ಸಮಾನ ಭಿನ್ನರಾಶಿಗಳಾಗಿವೆ. ಸಮಾನ ಭಿನ್ನರಾಶಿಗಳಾಗಿವೆ.
ಭಿನ್ನರಾಶಿಗಳು. ಸರಿನಾ? ನೆಕ್ಸ್ಟ್ ಎರಡನೇದು ಇಲ್ಲೇ ಮಾಡ್ಬಿಡ್ತೀನಿ ನೋಡ್ರಿ. 12/17, 8/20. ಒರೇ ಗುಣಾಕಾರ ಮಾಡೋದು ನೋಡ್ರಿ. 12 ಇಂಟು 20, 12 ಹತ್ಲೆ 120. ನೆಕ್ಸ್ಟ್ 12 ಹತ್ಲೆ 120 ಅಂದ್ರೆ ಇದು 240 ಬರುತ್ತಾ. ನೆಕ್ಸ್ಟ್ 17 ಇಂಟು 8, 17 ಇಂಟು 8, 17 ಎಂಟ್ಲೆ 17 ಎಂಟ್ಲೆ 136. Therefore ಇಲ್ಲೇ 240 is not equal to 136. ಸಮಾನ ಭಿನ್ನರಾಶಿಗಳಲ್ಲ, ಸಮಾನ ಭಿನ್ನರಾಶಿಗಳಲ್ಲ. ಮುಗೀತು. ಗಳಲ್ಲ, ಸಮಾನ ಭಿನ್ನರಾಶಿಗಳಲ್ಲ ಅಂತ ಹೇಳಿದ್ರೆ ಮುಗೀತದೆ. ನೆಕ್ಸ್ಟ್ ಮೂರನೇದು ನೋಡ್ರಿ. 2/7 3 ಸಂಖ್ಯೆ ಹಾಕೋತೀನಿ 3, 2/7 ಮತ್ತು 7/21 ಓರೆ ಗುಣಾಕಾರ ಮಾಡೋಣ. 2 2 into 21 is equal to 21 42. Next 7 into 7 is equal to 7 ಏಳೆ 49. 42 is not equal to 49. 42 49 ಸಮ ಅಲ್ಲ ಅಂತ. Therefore 2/7 ಮತ್ತು 2/7 ಮತ್ತು 7/21 ಸಮಾನ ಭಿನ್ನರಾಶಿಗಳಲ್ಲ. ನೆಕ್ಸ್ಟ್ ನಾಲ್ಕನೇದು ನೋಡೋಣ. 5/11, 25/55. ಓರೆ ಗುಣಾಕಾರ ಮಾಡೋಣ್ರಿ. ಈಗ 5 ಇಂಟು 55, 55 ಇಂಟು 5 ಅಂದ್ರೆ ಎಷ್ಟು ಬರುತ್ತೆ ನೋಡ್ರಿ. ಐದು ಐದ್ಲೆ 25, 25ಕ್ಕೆ 5 ಕೈಲ ಬಂತು 2, ಐದು ಐದ್ಲೆ 25 ಪ್ಲಸ್ 2 275 ಬಂತು. ನೆಕ್ಸ್ಟ್ 11 ಇಂಟು 25, 25 ಇಂಟು 11 ಅಂತಂದ್ರೆ ಎಷ್ಟು ಬರುತ್ತಾ? 11 ಒಂದ್ಲೆ 11 ಐದ್ಲೆ 55, 55ಕ್ಕೆ 5 ಕೈಲ ಬಂತು 5, 11 ಏಳೆ 22, 22 5 ಅಂದ್ರೆ 27. ಎಷ್ಟು ಬಂತು? 275. Therefore ಏನು 275 is equal to 275 ಆದ್ರಿಂದ ಏನಾಗತ್ತ, 5/11 ಮತ್ತು 25/55 ಸಮಾನ ಭಿನ್ನರಾಶಿಗಳು, ಸಮಾನ ಭಿನ್ನರಾಶಿಗಳು ಈ ರೀತಿ. ನೆಕ್ಸ್ಟ್, ಕೆಳಗೆ ಕೊಟ್ಟಿರುವ ಅಂಶ ಮತ್ತು ಛೇದ ಇರುವಂತೆ 4/7 ಭಿನ್ನರಾಶಿಗೆ, ಏಳನೆಯ 4 ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಗಳನ್ನ ಕಂಡು ಹಿಡಿಯಿರಿ ಅಂತ ಹೇಳ್ಯಾರ. ಅವರು ಅಂಶ ಕೊಟ್ಬಿಟ್ರಿ. ಈಗ ಮೊದಲನೇ ನೋಡೋಣ್ರಿ, ಒಂದು ಅಂಶ ಎಷ್ಟು ಹೇಳ್ಯಾರ, 16 ಇರ್ಬೇಕು ಅಂತ ಹೇಳ್ಯಾರ. 4/7. ಈಗ 4/7ಕ್ಕ ಎಷ್ಟನ್ನ ಗುಣಾಕಾರ ಮಾಡಿದ್ರ ಅಂಶ ನಮಗ 16 ಬರುತ್ತಾ? 4ಕ್ಕ 4 ಇಂಟು 4 ಡಿವೈಡ್ ಬೈ 7 ಇಂಟು 4 ಅಂದ್ರ 4 ನಾಲ್ಕಲೆ 16, 4 ಏಳೆ 28, 28. ಇದು ಒಂದು ಮುಗೀತು. ಅಂದ್ರ 16/28. ನೆಕ್ಸ್ಟ್ ಎರಡನೇದ್ದು 4/7 ಅಂಶ ಎಷ್ಟಿರ್ಬೇಕಂತ ಹೇಳ್ಯಾರ, 24 ಇರ್ಬೇಕಂತ. 24 ಬರ್ಬೇಕಂದ್ರ ಅಂಶಕ್ಕೆ ಎಷ್ಟರಿಂದ ಗುಣಾಕಾರ ಮಾಡ್ಬೇಕು? 6ರಿಂದ. 4/7 ಇಂಟು 6/6 ಅಂದ್ರೆ 4 ಇಂಟು 6 ಡಿವೈಡ್ ಬೈ 7 ಇಂಟು 6, 4 ಆರ್ಲೆ 24, 7 ಆರ್ಲೆ 42. ಇದು ಸಮಾನ ಭಿನ್ನರಾಶಿ ಆಯ್ತು. ನೆಕ್ಸ್ಟ್ ಮೂರನೇದ್ದು ಅಂಶ 21 ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಇದು ಅಂಶ ಆಗೋದ್ರ ಬದ್ಲಿ ಏನಾಗ್ಬೇಕು, ಛೇದ ಆದ್ರ ಸರಿ ಆಗತ್ತ. ಬುಕ್ದೊಳಗ ಇದ ತರ ಕೊಟ್ರ. ಇದನ್ನ ಏನ್ ಮಾಡೋಣ ನಾವೀಗ, ಛೇದ ಮಾಡೋಣ. ಛೇದ 21 ಅಂತ ಇಟ್ಕೊಳ್ಳೋಣ. 7/4 ಯಾವ ರೀತಿ ಐತಿ ಅದ್ರ ಹಂಗ ಬರ್ಕೋಬೇಕು. ಛೇದ 21 ಆಗ್ಬೇಕಂದ್ರ ಛೇದಕ್ಕ 7ಕ್ಕ ಎಷ್ಟರಿಂದ ಗುಣಾಕಾರ ಮಾಡ್ಬೇಕು? 3ರಿಂದ. ಅಂದ್ರ 4/7 8 ಅಂಶಕ್ 3ರಿಂದ ಛೇದಕ್ 3ರಿಂದ 4 3 4 ಇಂಟು 3 ಡಿವೈಡ್ ಬೈ 7 ಇಂಟು 3, 4 ಮೂರ್ಲೆ 12, 7 ಮೂರ್ಲೆ 21. ಇದು ಸರಿ ಆಯ್ತು. ನೆಕ್ಸ್ಟ್ ಛೇದ 84, 4/7ಕ್ಕ ಛೇದ 84 ಆಗ್ಬೇಕಂದ್ರ 7ಕ್ಕೆ ಎಷ್ಟರಿಂದ ಗುಣಾಕಾರ ಮಾಡ್ಬೇಕು?
ನೋಡ್ರಿ, 4 8 12, ಇದು 7 ಹಂಗೈತಿ, 12 12 ಏಳೆ 84 ಆಗುತ್ತ. ಅಂದ್ರ 4 12 12 4 48, 4 8 12 ಡಿವೈಡ್ ಬೈ 7 8 12, ಇದೆಷ್ಟಾಯ್ತು? 48 ಡಿವೈಡ್ ಬೈ 84. ಈ ರೀತಿ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಭಿನ್ನರಾಶಿಗಳನ್ನ ಸಂಕ್ಷೇಪಿಸುವುದು ನೋಡೋಣ, ಅಭ್ಯಾಸ 5.4 ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನ ಒತ್ತಿ.